Uttara Kannada ಜಿಲ್ಲೆಯ ಪಶ್ಚಿಮ ಘಟ್ಟಗಳ ನದಿ ಜೋಡಣೆಗೆ ತೀವ್ರ ವಿರೋಧ ಶುರುವಾಗಿದೆ. ವಿರೋಧದ ಭಾಗವಾಗಿ ನಡೆದ ಬೃಹತ್ ಪ್ರತಿಭಟನಾ ಸಮಾವೇಶಕ್ಕೆ ನಿರೀಕ್ಷೆಗೂ ಮೀರಿದ ಜನಸ್ತೋಮ ಸಾಕ್ಷಿಯಾಯಿತು. ಈ ಕುರಿತ ಒಂದು ವರದಿ ಇಲ್ಲಿದೆ.
Varada Bedti ಜೋಡಣೆ ವಿರೋಧಿಸಿ ಹೋರಾಟ, ಕೇಂದ್ರ ಸರ್ಕಾರ ಯೋಜನೆ ವಿರುದ್ಧ ಆಕ್ರೋಶ. Uttara Kannada ಜಿಲ್ಲೆ ಹತ್ತು ಹಲವಾರು ಯೋಜನೆಗಳಿಗೆ ನೆಲ ಜಲ ತ್ಯಾಗ ಮಾಡಿದ ಜಿಲ್ಲೆ. ಹೀಗಿರುವಾಗ ಮತ್ತೆ ಮತ್ತೆ ಇನ್ನಷ್ಟು ಯೋಜನೆಗಳನ್ನ ಹೇರಲಾಗ್ತಾ ಇದೆ. ಬೇಡ್ತಿ, ವರದಾ ಹಾಗೂ ಅಘನಾಶಿನಿ ವೇದಾವತಿ ನದಿ ಜನರ ಜೀವ ನದಿಯಾಗಿ ಕೃಷಿಕರ ಬದುಕಿನ ಜತೆ ನಂಟು ಹೊಂದಿದೆ. ಆದರೆ ಕೇಂದ್ರ ಸರ್ಕಾರ ಕೈಗೊಂಡಿರೋ ನದಿಗಳ ಜೋಡಣೆ ನಿರ್ಧಾರಕ್ಕೆ ಜನರು ಸಿಡಿದೆದ್ದು ಹೋರಾಟದ ಕಹಳೆ ಮೊಳಗಿಸಿದ್ದಾರೆ. ಬೇಡ್ತಿ ನದಿಯನ್ನ ವರದಾ ಮತ್ತು ಅಘನಾಶಿನಿ ನದಿಯನ್ನ ವೇದಾವತಿ ನದಿಗೆ ಜೋಡಣೆ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಇದಕ್ಕೆ ಜಿಲ್ಲೆಯ ಜನ ಭಾರೀ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಪಶ್ಚಿಮ ಘಟ್ಟದ ಜೀವ ವೈವಿಧ್ಯತೆಗೆ ಧಕ್ಕೆ ಉಂಟಾಗುತ್ತೆ, ಇದೊಂದು ಅವೈಜ್ಞಾನಿಕ ಯೋಜನೆ ಅಂತ ಶಿರಸಿಯಲ್ಲಿ ಬೃಹತ್ ಹೋರಾಟ ಸಮಾವೇಶ ನಡೆಸಿದ್ರು. ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಶ್ವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದ್ದು, ಸಣ್ಣ ನದಿಗಳನ್ನು ಜೋಡಣೆ ಮಾಡಿದರೆ ರೈತರ ಬದುಕು ಸರ್ವನಾಶವಾಗಲಿದೆ ಅಂತ ಹರಿಹಾಯ್ದರು.
ನಮ್ಮ ಜಿಲ್ಲೆಯ ನದಿಗಳು, ಅದರಲ್ಲೂ ಈ ಅಘನಾಶಿನಿ ಮತ್ತು ಬೇಡ್ತಿ ನದಿಗಳು ಇಲ್ಲಿಯೇ ಸಮೀಪದಲ್ಲಿ ಹುಟ್ಟಿ ಇಲ್ಲೇ ಸಮೀಪದಲ್ಲಿ ಸಾಗರವನ್ನು ಸೇರ್ತಕ್ಕಂಥ ಸಣ್ಣ ಸಣ್ಣ ನದಿಗಳು. ಅದರಿಂದ ಇಂಥ ನದಿಗಳ ನೀರನ್ನ ಎತ್ತಿ ಆಚೆ ಉಪಯೋಗಕ್ಕೆ ಬರೋದಿಲ್ಲ ಅನ್ನೋದು ಅರ್ಥವೇ ಆಗಿಲ್ಲವಲ್ಲ ಅಂತ. ಇದು ಅತಾರ್ಕಿಕ, ಅದಕ್ಕಾಗಿ ಅತಾರ್ಕಿಕ. ನೋಡಿದ್ರೆ ಗೊತ್ತಾಗ್ತದೆ, ಸ್ವಲ್ಪ ಊಹೆ ಮಾಡಿದ್ರೆ, ಆಲೋಚನೆ ಮಾಡಿದ್ರೆ ಗೊತ್ತಾಗ್ತದೆ.
ಇನ್ನು ಪಕ್ಷಾತೀತವಾಗಿ ನಡೆದ ಹೋರಾಟದಲ್ಲಿ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ, ಶಾಸಕ ಶಿವರಾಮ್ ಹೆಬ್ಬಾರ್, ಶಾಸಕ ಭೀಮಣ್ಣ ನಾಯ್ಕ್, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸೇರಿ ಹಲವು ಗಣ್ಯರು, ತಜ್ಞರು ಭಾಗಿಯಾಗಿದ್ದರು. ಪಶ್ಚಿಮ ಘಟ್ಟಗಳನ್ನು ನಾಶ ಮಾಡುವ ಈ ಯೋಜನೆಯನ್ನ ಕೇಂದ್ರ ಸರ್ಕಾರ ಕೈಬಿಡಬೇಕು ಅಂತ ಆಗ್ರಹಿಸಿದ್ರು.
ಅನೇಕರು ಯಾವುದೋ ಒಂದು ಹಾಡನ್ನು ಕೇಳ್ತಾರೆ, ಬೇಡ್ತೀನಿ ಎಷ್ಟು ಕಾಡ್ತಿ ಅಂತ ಹೇಳಿ. ಅದು ಅದು ಎಲ್ಲರಿಗೂ ಕಾಡ್ತಾ ಇದೆ, ನದಿಗೆ ಎಲ್ಲರೂ ಕಾಡ್ತಿದ್ದಾರೆ. ಒಂದ್ಸರಿ ನದಿ ನಮಗೇನಾದ್ರೂ ಕಾಡಕ್ಕೆ ಹಿಡಿತು ಅಂತ ಹೇಳಿದ್ರೆ ಸರ್ಕಾರ ಇರೋದಿಲ್ಲ, ಯಾರೂ ಇರೋದಿಲ್ಲ. ಇದನ್ನ ಸ್ಪಷ್ಟವಾಗಿ ತಿಳ್ಕೋಬೇಕು. ಅದರಿಂದ ನದಿಗೆ ನಾವು ಕಾಟವನ್ನು ಕೊಡ್ಲಿಕ್ಕೆ ಹೋಗ್ಬಾರ್ದು. ನದಿ ನಮಗೆ ಉಪಕಾರವನ್ನು ಮಾಡ್ತಾ ಇದೆ, ಸಂರಕ್ಷಣೆಯನ್ನು ಕೊಡ್ತಾ ಇದೆ, ಜೀವನವನ್ನು ಕಟ್ಟಿಕೊಡ್ತಾ ಇದೆ.
ಒಟ್ನಲ್ಲಿ ವರದಾ ಬೇಡ್ತಿ ಜೋಡಣೆಗೆ ಭಾರಿ ವಿರೋಧ ವ್ಯಕ್ತವಾಗಿದ್ದು, ಕೇಂದ್ರ ಸರ್ಕಾರ ಯೋಜನೆಯನ್ನ ಕೈಬಿಡುತ್ತಾ ಅಥವಾ ಹೋರಾಟ ತೀವ್ರಗೊಳ್ಳುತ್ತಾ ಕಾದು ನೋಡಬೇಕಿದೆ. Darshan Nayak, news eighteen, Karwar.